Hi students, welcome to Anu Educational Channel. ನಾಲ್ಕನೇ ತರಗತಿ ಕನ್ನಡ ಭಾಗ ಎರಡು, ಪಾಠ ಹನ್ನೊಂದು, ವೀರ ಅಭಿಮನ್ಯು. ಹಿಂದಿನ ವಿಡಿಯೋದಲ್ಲಿ ನಾವು ಸರ್ವಜ್ಞನ ತ್ರಿಪದಿಗಳು ಪದ್ಯದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ವೀರ ಅಭಿಮನ್ಯು ಪಾಠದ ಎಲ್ಲ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ಪ್ರಶ್ನೆ ನಂಬರ್ ಎರಡು, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ಪ್ರಶ್ನೆ ನಂಬರ್ ಮೂರು, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ಪ್ರಶ್ನೆ ನಂಬರ್ ನಾಲ್ಕು, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು. ಪ್ರಶ್ನೆ ನಂಬರ್ ಆ, ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಇಲ್ಲಿ ವಾಕ್ಯಗಳನ್ನು ಕೊಡಲಾಗಿದೆ. ಇಲ್ಲಿ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಎಂದು ನಾವು ಬರೆಯಬೇಕು. ಮೊದಲನೆಯದಾಗಿ ಇಲ್ಲಿ ಪ್ರಶ್ನೆ ನಂಬರ್ ಒಂದು, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಈ ಮಾತನ್ನು ಯಾರು ಹೇಳಿದರು ಎಂದು ನಾವು ಇಲ್ಲಿ ಬರೆಯಬೇಕಾಗಿದೆ. ಯಾರು ಎಂದು ಕೊಟ್ಟಿದ್ದಾರೆ. ಈ ಮಾತನ್ನು ಅಭಿಮನ್ಯು ಹೇಳಿದ್ದಾನೆ, ಆದ್ದರಿಂದ ಅಭಿಮನ್ಯು ಎಂದು ಬರೆಯಿರಿ. ಯಾರಿಗೆ ಎಂದು ಕೇಳಿದ್ದಾರೆ. ಈ ಮಾತನ್ನು ಅಭಿಮನ್ಯು ಯಾರಿಗೆ ಹೇಳಿದನು ಎಂದು ಬರೆಯಬೇಕು. ಧರ್ಮರಾಯನಿಗೆ ಹೇಳಿದ್ದಾನೆ. ಅಂದರೆ ಇಲ್ಲಿ ಅಭಿಮನ್ಯು ಧರ್ಮರಾಯನಿಗೆ ಈ ಮಾತನ್ನು ಹೇಳಿದ್ದಾನೆ ಎಂದು ಅರ್ಥ. ಪ್ರಶ್ನೆ ನಂಬರ್ ಎರಡು, ನಿನ್ನನ್ನು ಪಡೆದ ನಾವೇ ಧನ್ಯರು ಯಾರು? ಇಲ್ಲಿ ಈ ಮಾತನ್ನು ಯಾರು ಹೇಳಿದರು ಎಂದು ಬರೆಯಬೇಕು. ಈ ಮಾತನ್ನು ಧರ್ಮರಾಯ ಹೇಳಿದ್ದಾನೆ, ಧರ್ಮರಾಯ ಎಂದು ಬರೆಯಿರಿ. ಯಾರಿಗೆ ಎಂದು ಕೇಳಲಾಗಿದೆ. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದ್ದಾನೆ, ಆದ್ದರಿಂದ ಯಾರಿಗೆ ಎಂದು ಇರುವಲ್ಲಿ ಅಭಿಮನ್ಯುವಿಗೆ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಏನು ಕಂದ ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಈ ವಾಕ್ಯವನ್ನು ಇಲ್ಲಿ ಯಾರು ಹೇಳಿದ್ದಾರೆ ಎಂದು ಬರೆಯೋಣ. ಈ ಮಾತನ್ನು ಸುಭದ್ರೆಯು ಹೇಳಿದ್ದಾಳೆ, ಆದ್ದರಿಂದ ಇಲ್ಲಿ ಸುಭದ್ರೆ ಎಂದು ಬರೆಯಿರಿ. ಯಾರಿಗೆ ಎಂದು ಕೊಡಲಾಗಿದೆ. ಅಭಿಮನ್ಯುವಿಗೆ ಈ ಮಾತನ್ನು ಹೇಳಿದ್ದಾಳೆ, ಆದ್ದರಿಂದ ಯಾರಿಗೆ ಎಂದು ಇರುವಲ್ಲಿ ಅಭಿಮನ್ಯುವಿಗೆ ಎಂದು ಬರೆಯಬೇಕು. ಈ ಪ್ರಶ್ನೆ ಹೊಂದಿಸಿ ಬರೆಯಿರಿ. ಇಲ್ಲಿ ಅ ಮತ್ತು ಬ ಸಾಲುಗಳಲ್ಲಿ ಪ್ರಶ್ನೆಗಳನ್ನು ಮತ್ತು ಉತ್ತರವನ್ನು ಕೊಡಲಾಗಿದೆ. ನಾವು ಸರಿಯಾಗಿ ಹೊಂದಿಸಿ ಬರೆಯೋಣ. ಮೊದಲನೆಯದಾಗಿ ಸುಭದ್ರೆ, ಉತ್ತರೆ, ಸುಮಿತ್ರೆ, ಧರ್ಮರಾಯ ಎಂದು ಕೊಟ್ಟಿದ್ದಾರೆ. ಅಭಿಮನ್ಯುವಿನ ಹೆಂಡತಿ, ಅಭಿಮನ್ಯುವಿನ ಗುರು, ಅಭಿಮನ್ಯುವಿನ ದೊಡ್ಡಪ್ಪ, ಅಭಿಮನ್ಯುವಿನ ತಾಯಿ, ಅಭಿಮನ್ಯುವಿನ ಸಾರಥಿ. ಈಗ ನಾವು ಒಂದೊಂದಾಗಿ ಉತ್ತರಿಸೋಣ.
ಮೊದಲನೇ ಪ್ರಶ್ನೆ ಸುಭದ್ರೆ. ಸುಭದ್ರೆಯು ಅಭಿಮನ್ಯುವಿನ ತಾಯಿಯಾಗಿದ್ದಾಳೆ. ಅಭಿಮನ್ಯುವಿನ ತಾಯಿ ಎಂದು ಬರೆಯಿರಿ. ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ ಮತ್ತು ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪವೆಂದು ನಾವು ಇಲ್ಲಿ ಹೊಂದಿಸಿ ಬರೆಯಬೇಕಾಗಿದೆ. ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಇಲ್ಲಿ ಗುಂಪಿಗೆ ಸೇರದೇ ಇರುವಂತಹ ಪದಗಳನ್ನು ನಾವು ಗುರುತಿಸಿ ಬರೆಯಬೇಕು. ಪ್ರಶ್ನೆ ನಂಬರ್ ಒಂದು, ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ. ಇವುಗಳಲ್ಲಿ ಈಗ ಗುಂಪಿಗೆ ಸೇರದ ಪದ ಜಯದ್ರಥವಾಗಿದೆ. ಆದ್ದರಿಂದ ಜಯದ್ರಥ ಎಂದು ಬರೆಯಿರಿ. ಇಲ್ಲಿ ಧರ್ಮರಾಯ, ಭೀಮಸೇನ, ಅರ್ಜುನ ಇವರೆಲ್ಲರೂ ಪಾಂಡವರಾಗಿದ್ದಾರೆ. ಇಲ್ಲಿ ಈ ವ್ಯಕ್ತಿಯು ಅಲ್ಲ, ಆದ್ದರಿಂದ ಜಯದ್ರಥ ಎಂದು ಗುಂಪಿಗೆ ಸೇರದ ಪದವನ್ನಾಗಿ ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧ. ಇಲ್ಲಿ ವಿಖ್ಯಾತ, ಹೆಸರುವಾಸಿ, ಪ್ರಸಿದ್ಧ ಇವು ಮೂರು ಕೂಡ ಒಂದೇ ಅರ್ಥವನ್ನ ಸೂಚಿಸುತ್ತಿವೆ. ಕುಖ್ಯಾತ ಎಂದರೆ ಕೆಟ್ಟ ಹೆಸರನ್ನ ಗಳಿಸಿದವರು ಎಂದು ಅರ್ಥ. ಆದ್ದರಿಂದ ಇಲ್ಲಿ ಗುಂಪಿಗೆ ಸೇರದ ಪದ ಕುಖ್ಯಾತ ಎಂದು ನೀವು ಬರೆಯಬೇಕು. ಉತ್ತರ ಕುಖ್ಯಾತ. ಪ್ರಶ್ನೆ ನಂಬರ್ ಮೂರು, ಸೂರ್ಯ, ರವಿ, ಆರ್ಯ, ದಿನಕರ. ಇಲ್ಲಿ ಸೂರ್ಯ, ರವಿ ಮತ್ತು ದಿನಕರ ಇವು ಮೂರುಗಳ ಅರ್ಥವೂ ಕೂಡ ಸೂರ್ಯವೇ ಆಗಿದೆ. ಇಲ್ಲಿ ಆರ್ಯ ಎಂದರೆ ಸೂರ್ಯ ಎಂಬುದರ ಅರ್ಥವಲ್ಲ. ಆದ್ದರಿಂದ ಇಲ್ಲಿ ಗುಂಪಿಗೆ ಸೇರದ ಪದವನ್ನಾಗಿ ನೀವು ಆರ್ಯ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಅಭಿಮನ್ಯು, ಉತ್ತರೆ, ಸುಭದ್ರೆ, ಶಕುನಿ. ಇಲ್ಲಿ ಶಕುನಿಯು ಗುಂಪಿಗೆ ಸೇರದ ಪದವಾಗಿದೆ. ಏಕೆಂದರೆ ಅಭಿಮನ್ಯು, ಉತ್ತರೆ, ಸುಭದ್ರೆ ಇವರು ಇಲ್ಲಿ ಪಾಂಡವರಾಗಿದ್ದಾರೆ. ಶಕುನಿಯು ಕೌರವರ ಗುಂಪಿಗೆ ಸೇರಿದವನಾದ್ದರಿಂದ ನೀವು ಇಲ್ಲಿ ಗುಂಪಿಗೆ ಸೇರದ ಪದವನ್ನಾಗಿ ಶಕುನಿ ಎಂದು ಬರೆಯಿರಿ. ಉ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ. ಇಲ್ಲಿ ಪದಗಳನ್ನು ಕೊಡಲಾಗಿದೆ. ಇಲ್ಲಿ ಇದೇ ಪದಗಳನ್ನು ಬಳಸಿಕೊಂಡು ನೀವು ಸ್ವಂತ ವಾಕ್ಯವನ್ನು ರಚಿಸಬೇಕು. ಪ್ರಶ್ನೆ ನಂಬರ್ ಒಂದು, ಸಂದೇಹ. ಇಲ್ಲಿ ಸಂದೇಹ ಎಂಬ ಪದವನ್ನು ಈಗ ಸ್ವಂತ ವಾಕ್ಯದಲ್ಲಿ ರಚಿಸೋಣ. ಅನಾವಶ್ಯಕವಾಗಿ ಸಂದೇಹ ಪಡಬಾರದು. ಇಲ್ಲಿ ಸ್ವಂತ ವಾಕ್ಯದಲ್ಲಿ ನಾವು ಈ ರೀತಿಯಾಗಿ ರಚಿಸಿದ್ದೇವೆ. ಜಯಶಾಲಿ, ನಾನು ಆಟದಲ್ಲಿ ಜಯಶಾಲಿಯಾದೆನು. ನಮಸ್ಕರಿಸು, ನಾನು ದೇವರಿಗೆ ನಮಸ್ಕರಿಸುತ್ತೇನೆ. ವೀರಾವೇಶ, ಅಭಿಮನ್ಯು ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದನು. ಈ ರೀತಿಯಾಗಿ ನಾವು ಸ್ವಂತ ವಾಕ್ಯವನ್ನ ರಚಿಸಿದ್ದೇವೆ. ಉ ಪ್ರಶ್ನೆ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ನಂಬರ್ ಒಂದು, ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಕುರುಕ್ಷೇತ್ರದಲ್ಲಿ ಹನ್ನೆರಡನೇ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದರು. ಕೃಷ್ಣ, ಬಲರಾಮ ಮತ್ತು ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಿಗಾರಿಗೂ ಗೊತ್ತಿರಲಿಲ್ಲ. ಆದ್ದರಿಂದ ಧರ್ಮರಾಯನು ಚಿಂತಾಕ್ರಾಂತನಾದನು. ಇನ್ನೊಮ್ಮೆ ನೋಡೋಣ. ಕುರುಕ್ಷೇತ್ರದಲ್ಲಿ ಹನ್ನೆರಡನೇ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದರು. ಕೃಷ್ಣ, ಬಲರಾಮ ಮತ್ತು ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಿಗಾರಿಗೂ ಗೊತ್ತಿರಲಿಲ್ಲ. ಆದ್ದರಿಂದ ಧರ್ಮರಾಯನು ಚಿಂತಾಕ್ರಾಂತನಾದನು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಉತ್ತರವನ್ನು ನೋಡೋಣ. ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಸುಭದ್ರೆ ಅಭಿಮನ್ಯುವನ್ನು ಹರಸಿದಳು. ಇನ್ನೊಮ್ಮೆ ನೋಡಿ, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಸುಭದ್ರೆ ಅಭಿಮನ್ಯುವನ್ನು ಹರಸಿದಳು. ಪ್ರಶ್ನೆ ನಂಬರ್ ಮೂರು, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂತಿರುಗುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು ಎಂದು ಅಭಿಮನ್ಯು ಉತ್ತರೆಯನ್ನು ಸಮಾಧಾನಪಡಿಸಿದನು. ಇನ್ನೊಮ್ಮೆ ನೋಡಿ, ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು ಎಂದು ಅಭಿಮನ್ಯು ಉತ್ತರೆಯನ್ನು ಸಮಾಧಾನಪಡಿಸಿದನು. ಪ್ರಶ್ನೆ ನಂಬರ್ ನಾಲ್ಕು, ಅಭಿಮನ್ಯು ಸಾರಥಿಯನ್ನು ಕುರಿತು ಏನು ಹೇಳಿದನು? ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು ಎಂದು ಅಭಿಮನ್ಯುವು ತನ್ನ ಸಾರಥಿಯನ್ನು ಕುರಿತು ಹೇಳಿದನು. ಇನ್ನೊಮ್ಮೆ ನೋಡಿ, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು ಎಂದು ಅಭಿಮನ್ಯು ತನ್ನ ಸಾರಥಿಯನ್ನು ಕುರಿತು ಹೇಳಿದನು. ಭಾಷಾ ಚಟುವಟಿಕೆ. ಅ ಕೊಟ್ಟಿರುವ ವಿವರಣೆಯನ್ನು ಓದಿ ಸೂಕ್ತ ಸ್ಥಳದಲ್ಲಿ ಲೇಖನ ಚಿಹ್ನೆ ಹಾಕಿ. ಇಲ್ಲಿ ವಿವರಣೆಯನ್ನ ಕೊಡಲಾಗಿದೆ. ಇಲ್ಲಿ ನಾವು ಲೇಖನ ಚಿಹ್ನೆಗಳನ್ನ ಹಾಕಬೇಕು. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ, ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ. ಏನಿದು ಶಬ್ದ? ಓಹೋ, ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ. ಮಲ್ಲಿಗೆ, ಜಾಜಿ, ಸುಗಂಧರಾಜ, ಸೂರ್ಯಕಾಂತಿ, ಚೆಂಡು ಹೂ, ಅಬ್ಬಾ, ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ. ಈಗ ಇಲ್ಲಿ ನಾವು ಲೇಖನ ಚಿಹ್ನೆಯನ್ನ ಉಪಯೋಗಿಸಿದ್ದೇವೆ ನೋಡಿ. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ, ಇಲ್ಲಿ ಅಲ್ಪ ವಿರಾಮವನ್ನು ನೀವು ಉಪಯೋಗಿಸಬೇಕು. ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ, ಇಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನ ಇಡಬೇಕಾಗಿದೆ. ಏನಿದು ಶಬ್ದ, ಇಲ್ಲಿ ಅಲ್ಪ ವಿರಾಮ. ಓಹೋ, ಇಲ್ಲಿ ಭಾವಸೂಚಕ ಚಿಹ್ನೆಯನ್ನ ಉಪಯೋಗಿಸಿ. ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ, ಇಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನ ಉಪಯೋಗಿಸಬೇಕು. ಮಲ್ಲಿಗೆ, ಜಾಜಿ, ಸುಗಂಧರಾಜ, ಸೂರ್ಯಕಾಂತಿ, ಚೆಂಡು ಹೂ, ಅಬ್ಬ ಎಂದು ಕೊಡಲಾಗಿದೆ. ಇಲ್ಲಿ ಬೇರೆ ಬೇರೆ ಜಾತಿಯ ಹೂಗಳನ್ನು ಹೆಸರಿಸುವಾಗ ಅಲ್ಪವಿರಾಮ ಚಿಹ್ನೆಗಳನ್ನು ಉಪಯೋಗಿಸಬೇಕು. ಮಲ್ಲಿಗೆಯ ಮುಂದೆ ಅಲ್ಪವಿರಾಮ ಚಿಹ್ನೆ, ಜಾಜಿ ಅಲ್ಪವಿರಾಮ ಚಿಹ್ನೆ, ಸುಗಂಧರಾಜ ಅಲ್ಪವಿರಾಮ ಚಿಹ್ನೆ ಮತ್ತು ಸೂರ್ಯಕಾಂತಿ ಎದುರು ಕೂಡ ಒಂದು ಅಲ್ಪವಿರಾಮ ಚಿಹ್ನೆಯನ್ನು ಉಪಯೋಗಿಸಿ. ಅಬ್ಬ ಎಂದು ಇಲ್ಲಿ ಭಾವವನ್ನು ಸೂಚಿಸುತ್ತಿದೆ, ಆದ್ದರಿಂದ ಇಲ್ಲಿ ಭಾವಸೂಚಕ ಚಿಹ್ನೆಯನ್ನು ಬರೆಯಬೇಕು. ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ, ಇಲ್ಲಿ ಇಲ್ಲಿದೆ ಎನ್ನುವಲ್ಲಿ ಒಂದು ಪೂರ್ಣ ವಿರಾಮವನ್ನು ಇಡಬೇಕು.
ಆ ಪ್ರಶ್ನೆ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿಯನ್ನು ಗಮನಿಸಿ. ಮಾದರಿ ನೀವು ಪ್ಲಸ್ ಏಕೆ ನೀವೇಕೆ ಎಂದು ಇಲ್ಲಿ ಕೊಡಲಾಗಿದೆ. ಪ್ರಶ್ನೆ ನಂಬರ್ ಒಂದು, ನಾವು ಪ್ಲಸ್ ಏಕೆ ಎಂದು ಕೊಟ್ಟಿದ್ದಾರೆ, ನಾವೇಕೆ ಎಂದು ಬರೆಯಬೇಕು. ಎರಡನೇ ಪ್ರಶ್ನೆಯಲ್ಲಿ ಅವರು ಪ್ಲಸ್ ಏಕೆ ಎಂದು ಕೊಡಲಾಗಿದೆ, ಅವರೇಕೆ ಎಂದು ಬರೆಯಿರಿ. ಮೂರನೆಯದರಲ್ಲಿ ಅವಳು ಪ್ಲಸ್ ಏಕೆ ಅವಳೇಕೆ, ಅದು ಪ್ಲಸ್ ಏಕೆ ಅದೇಕೆ. ಈ ರೀತಿಯಾಗಿ ನೀವು ಉತ್ತರವನ್ನು ಇಲ್ಲಿ ರಚಿಸಬೇಕು. ಪ್ರಶ್ನೆ ಈ, ಒಗಟು ಬಿಡಿಸಿ ಉತ್ತರ ಬರೆಯಿರಿ. ಒಗಟುಗಳನ್ನು ನೋಡೋಣ. ಮೊದಲನೆಯದಾಗಿ ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ, ಉತ್ತರ ಮಲ್ಲಿಗೆ ಹೂ. ಎರಡನೇ ಪ್ರಶ್ನೆ, ಚಿಕ್ಕ ಬೋರನಿಗೆ ಬಗಲಲ್ಲಿ ಕತ್ತಿ, ಬದನೆಕಾಯಿ. ಮೂರನೇ ಪ್ರಶ್ನೆ, ಒಂಟಿ ಕಾಲು ಕೊಕ್ಕರೆ ಒಂಬೈನೂರು ತತ್ತಿ, ಬೆಂಡೆಕಾಯಿ. ಈಗ ಈ ಪ್ರಶ್ನೆಯನ್ನು ಗಮನಿಸಿ. ಕೊಟ್ಟಿರುವ ಅಕ್ಷರ ಚೌಕದಲ್ಲಿ ಕೌರವ ಪಾಂಡವರ ಹೆಸರುಗಳಿವೆ, ಅವುಗಳನ್ನು ಕಂಡುಹಿಡಿದು ನಿನ್ನ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿ. ಇಲ್ಲಿ ಹೆಸರುಗಳನ್ನು ಈಗ ನಾವು ಗಮನಿಸಬೇಕಾಗಿದೆ. ಇಲ್ಲಿ ಜಯದ್ರಥ, ಇಲ್ಲಿಗೆ ಒಂದು ಹೆಸರನ್ನ ನೀವು ಬರೆದುಕೊಳ್ಳಿ. ಜಯದ್ರಥ ಇದು ಒಂದು ಹೆಸರಾಗಿದೆ. ನಂತರ ಅರ್ಜುನ, ಅಭಿಮನ್ಯು, ಕರ್ಣ, ಉತ್ತರೆ, ದುರ್ಯೋಧನ, ಧರ್ಮರಾಯ, ಗಾಂಧಾರಿ, ಶಕುನಿ, ಭೀಮ. ಇಲ್ಲಿ ಈ ಎಲ್ಲ ಹೆಸರುಗಳನ್ನು ನೀವು ಪುಸ್ತಕದಲ್ಲಿ ಪಟ್ಟಿ ಮಾಡಿಕೊಳ್ಳಿ. ಇಲ್ಲಿ ಬಳಕೆ ಚಟುವಟಿಕೆ ಎಂದು ಕೊಡಲಾಗಿದೆ. ಈ ನಾಟಕದ ಪಾತ್ರಗಳನ್ನು ಹಂಚಿಕೊಂಡು ಶಿಕ್ಷಕರ ಮಾರ್ಗದರ್ಶನ ಪಡೆದು ತರಗತಿಯಲ್ಲಿ ಸ್ನೇಹಿತರ ಜೊತೆ ಸೇರಿ ಅಭಿನಯಿಸಿ. ಇಲ್ಲಿ ಕೊಟ್ಟಿರುವಂತಹ ಪಾಠವನ್ನು ಅಥವಾ ನಾಟಕದ ಪಾತ್ರಗಳನ್ನು ಹಂಚಿಕೊಂಡು ಈ ಪಾಠವನ್ನು ನೀವು ಸ್ನೇಹಿತರ ಜೊತೆ ಸೇರಿ ಅಭಿನಯಿಸಲು ಹೇಳಲಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಆ ಪ್ರಶ್ನೆ, ಶಿಕ್ಷಕರ ಸಹಾಯದಿಂದ ಮಾದರಿಯಂತೆ ಪೌರಾಣಿಕ ವೀರ ಬಾಲಕರ ಪರಿಚಯವನ್ನು ಮಾಡಿಕೊಡಿ. ಇಲ್ಲಿ ಮಾದರಿಯನ್ನು ಗಮನಿಸಿ. ಲವಕುಶ ಎಂದು ಕೊಡಲಾಗಿದೆ. ಲವಕುಶ ರಾಮ ಸೀತೆಯರ ಅವಳಿ ಮಕ್ಕಳು, ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಈ ರೀತಿಯಾಗಿ ನಾವು ಸಣ್ಣದಾಗಿ ಇವರ ಕಿರುಪರಿಚಯವನ್ನ ಮಾಡಿಕೊಡಬೇಕಾಗಿದೆ. ಎರಡನೆಯದಾಗಿ ಇಲ್ಲಿ ಲವಕುಶ ಎಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆಯಲ್ಲಿ ಏಕಲವ್ಯ ಎಂದು ಕೊಡಲಾಗಿದೆ. ಏಕಲವ್ಯನ ಬಗ್ಗೆ ನಾವು ಈಗ ಕಿರುಪರಿಚಯವನ್ನ ಕೊಡಬೇಕು. ಕಾಡಿನ ಬೇಡರ ಕುಲದ ಹದಿಹರೆಯದ ತರುಣ, ದ್ರೋಣರ ಮಣ್ಣಿನ ಮೂರ್ತಿ ರಚಿಸಿ ಬಿಲ್ಲು ವಿದ್ಯೆ ಕಲಿತ. ಈ ರೀತಿಯಾಗಿ ನಾವು ಇಲ್ಲಿ ಎರಡು ಸಾಲುಗಳನ್ನು ಏಕಲವ್ಯನ ಕುರಿತು ಬರೆದಿದ್ದೇವೆ. ಎರಡನೆಯದಾಗಿ ಪ್ರಹ್ಲಾದ, ಹಿರಣ್ಯಕಶ್ಯಪುವಿನ ಮಗ, ಶ್ರೀಮನ್ನಾರಾಯಣನ ಭಕ್ತ, ಈತನ ಕರೆಗೆ ವಿಷ್ಣು ನರಸಿಂಹಾವತಾರ ತಾಳಿ ಬಂದನು. ಇಲ್ಲಿ ನಾವು ಎರಡು ಸಾಲುಗಳಲ್ಲಿ ಪ್ರಹ್ಲಾದನ ಬಗ್ಗೆ ಬರೆಯಲಾಗಿದೆ. ಇನ್ನೊಮ್ಮೆ ನೋಡಿ, ಹಿರಣ್ಯಕಶ್ಯಪುವಿನ ಮಗ, ಶ್ರೀಮನ್ನಾರಾಯಣನ ಭಕ್ತ, ಈತನ ಕರೆಗೆ ವಿಷ್ಣು ನರಸಿಂಹಾವತಾರ ತಾಳಿ ಬಂದನು. ಈ ರೀತಿಯಾಗಿ ನಾವು ಮೂರು ವಾಕ್ಯಗಳನ್ನು ಬರೆದಿದ್ದೇವೆ. ಮೂರನೆಯದಾಗಿ ಬಬ್ರುವಾಹನ, ಈತ ಅರ್ಜುನನ ಮಗ, ತಂದೆಯ ವಿರುದ್ಧವೇ ಜಯ ಸಾಧಿಸಿದ ವೀರ ಈತ. ಈ ರೀತಿಯಾಗಿ ಎರಡು ಸಾಲುಗಳನ್ನು ಇಲ್ಲಿ ಬರೆಯಲಾಗಿದೆ. ಮುಂದಿನದಾಗಿ ಯೋಚಿಸಿ ಬರೆಯಿರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆ, ಈ ನಾಟಕದಲ್ಲಿ ನಿಮಗೆ ಇಷ್ಟವಾದ ಪಾತ್ರ ಯಾವುದು, ಏಕೆ ಎಂದು ಕೊಡಲಾಗಿದೆ. ಇಲ್ಲಿ ನೀವು ಈ ನಾಟಕದಲ್ಲಿ ನಿಮಗೆ ಇಷ್ಟವಾದಂತಹ ಪಾತ್ರವನ್ನು ಬರೆದು ಏಕೆ ಎಂದು ಬರೆಯಬೇಕಾಗಿದೆ. ಇಲ್ಲಿ ನಾನು ಉದಾಹರಣೆಯಾಗಿ ಇಷ್ಟವಾದ ಪಾತ್ರವನ್ನು ಅಭಿಮನ್ಯು ಎಂದು ತೆಗೆದುಕೊಂಡು ಅಭಿಮನ್ಯುವಿನ ಬಗ್ಗೆ ಏಕೆ ಎಂದು ಬರೆದಿದ್ದೇನೆ. ಈಗ ಉತ್ತರವನ್ನು ನೋಡೋಣ. ಈ ನಾಟಕದಲ್ಲಿ ನನಗೆ ಇಷ್ಟವಾದ ಪಾತ್ರ ಅಭಿಮನ್ಯು, ಏಕೆಂದರೆ ಘನಘೋರ ಸಂಗ್ರಾಮ ನಡೆಯುತ್ತಿದ್ದಾಗ ಕೌರವರಿಗೂ ಪಾಂಡವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸಲು ತಾನೇ ಮುಂದಾಗುತ್ತಾನೆ. ಅದರಂತೆ ಚಕ್ರವ್ಯೂಹವನ್ನು ಭೇದಿಸಿ ಒಳಹೊಕ್ಕು ಶೌರ್ಯದಿಂದ ಹೋರಾಡುತ್ತಾನೆ. ನಂತರ ಕೌರವರ ಮೋಸತಂತ್ರದಿಂದ ವೀರಮರಣ ಹೊಂದುತ್ತಾನೆ. ಈ ರೀತಿಯಾಗಿ ನಮಗೆ ಇಲ್ಲಿ ಇಷ್ಟವಾದ ಪಾತ್ರ ಅಭಿಮನ್ಯು ಮತ್ತೆ ಏಕೆ ಎಂದು ಕೂಡ ಇಲ್ಲಿ ಬರೆದಿದ್ದೇನೆ. ಇನ್ನೊಮ್ಮೆ ನೋಡಿಕೊಳ್ಳಿ. ಈ ನಾಟಕದಲ್ಲಿ ನನಗೆ ಇಷ್ಟವಾದ ಪಾತ್ರ ಅಭಿಮನ್ಯು, ಏಕೆಂದರೆ ಘನಘೋರ ಸಂಗ್ರಾಮ ನಡೆಯುತ್ತಿದ್ದಾಗ ಕೌರವರಿಗೂ ಪಾಂಡವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸಲು ತಾನೇ ಮುಂದಾಗುತ್ತಾನೆ. ಅದರಂತೆ ಚಕ್ರವ್ಯೂಹವನ್ನು ಭೇದಿಸಿ ಒಳಹೊಕ್ಕು ಶೌರ್ಯದಿಂದ ಹೋರಾಡುತ್ತಾನೆ. ನಂತರ ಕೌರವರ ಮೋಸತಂತ್ರದಿಂದ ವೀರಮರಣ ಹೊಂದುತ್ತಾನೆ. ಈ ರೀತಿಯಾಗಿ ನಾವು ಇಲ್ಲಿ ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನೀನು ಧರ್ಮರಾಯನಾಗಿದ್ದರೆ ಏನು ಮಾಡುತ್ತಿದ್ದೆ ಎಂದು ಇಲ್ಲಿ ನಿಮಗೆ ಪ್ರಶ್ನೆಯನ್ನ ಕೇಳುತ್ತಿದ್ದಾರೆ. ಇಲ್ಲಿ ಅಭಿಮನ್ಯುವು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನಿಮ್ಮನ್ನು ನೀವು ಧರ್ಮರಾಯನಾಗಿದ್ದರೆ ಏನು ಮಾಡುತ್ತಿದ್ದೀರಿ ಎಂದು ಬರೆಯಬೇಕಾಗಿದೆ. ಉದಾಹರಣೆಯಾಗಿ ನಾನು ಇಲ್ಲಿ ಬರೆದಿದ್ದೇನೆ, ನೋಡಿಕೊಳ್ಳಿ. ನಾನು ಧರ್ಮರಾಯನಾಗಿದ್ದರೆ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹದಲ್ಲಿ ಹೋರಾಡಲು ಅಭಿಮನ್ಯುವಿನನ್ನು ಸಂಶಪ್ತಕರೆಂಬ ರಾಕ್ಷಸರನ್ನು ಎದುರಿಸಲು ಹೋದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮ ಇವರು ಮರಳಿ ಬರುವವರೆಗೂ ಕಾಯುತ್ತಿದ್ದೆ. ನಂತರ ಚಕ್ರವ್ಯೂಹವನ್ನು ಭೇದಿಸುವ ವಿಚಾರ ಮಾಡುತ್ತಿದ್ದೆ ಎಂದು ಇಲ್ಲಿ ಬರೆಯಲಾಗಿದೆ. ಇನ್ನೊಮ್ಮೆ ನೋಡಿ, ನಾನು ಧರ್ಮರಾಯನಾಗಿದ್ದರೆ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹದಲ್ಲಿ ಹೋರಾಡಲು ಅಭಿಮನ್ಯುವನ್ನು ಸಂಶಪ್ತಕರೆಂಬ ರಾಕ್ಷಸರನ್ನು ಎದುರಿಸಲು ಹೋದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮ ಇವರು ಮರಳಿ ಬರುವವರೆಗೆ ಕಾಯುತ್ತಿದ್ದೆ. ನಂತರ ಚಕ್ರವ್ಯೂಹವನ್ನು ಭೇದಿಸುವ ವಿಚಾರ ಮಾಡುತ್ತಿದ್ದೆ ಎಂದು ಇಲ್ಲಿ ಬರೆಯಲಾಗಿದೆ. ಇಲ್ಲಿ ನೀವು ನಿಮ್ಮ ಅನಿಸಿಕೆಯನ್ನು ಕೂಡ ಬೇಕಾದರೂ ಬರೆದುಕೊಳ್ಳಬಹುದು. ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಕಲಿಕೆಗೆ ದಾರಿ ಎಂದು ಕೊಡಲಾಗಿದೆ. ಇವು ಎಲ್ಲಿವೆ ಗುರುತಿಸಿ ಬರೆಯಿರಿ. ಇಲ್ಲಿ ಸ್ಥಳಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವು ಎಲ್ಲಿವೆ ಎಂದು ನಾವು ಬರೆಯಬೇಕು. ಇಲ್ಲಿ ಹಂಪಿಯ ಕಲ್ಲಿನ ರಥದ ಚಿತ್ರವನ್ನ ಕೊಡಲಾಗಿದೆ. ಇಲ್ಲಿ ನೀವು ಈಗ ಸ್ಥಳವನ್ನ ಬರೆಯಬೇಕಾಗಿದೆ, ಆದ್ದರಿಂದ ಹಂಪಿ ಎಂದು ಬರೆಯಿರಿ. ಇಲ್ಲಿ ಎರಡನೆಯದಾಗಿ ಜೋಗ ಜಲಪಾತದ ಚಿತ್ರವನ್ನ ಕೊಟ್ಟಿದ್ದಾರೆ. ಇದು ಇರುವುದು ಶಿವಮೊಗ್ಗದಲ್ಲಿ, ಆದ್ದರಿಂದ ಶಿವಮೊಗ್ಗ ಎಂದು ನೀವು ಬರೆಯಬೇಕು. ಇಲ್ಲಿ ನಂತರ ಗೋಲ್ ಗುಂಬಜ್ನ ಚಿತ್ರವನ್ನ ಕೊಡಲಾಗಿದೆ. ಗೋಲ್ ಗುಂಬಜ್ ಬಿಜಾಪುರದಲ್ಲಿದೆ, ಆದ್ದರಿಂದ ಬಿಜಾಪುರ ಎಂದು ಬರೆಯಿರಿ. ಇಲ್ಲಿ ನಂತರ ಮೈಸೂರಿನಲ್ಲಿರುವ ಒಂದು ಕಟ್ಟಡದ ಚಿತ್ರವನ್ನ ಕೊಟ್ಟಿದ್ದಾರೆ. ಇದು ಇರುವುದು ಮೈಸೂರಿನಲ್ಲಿ, ಮೈಸೂರು ಎಂದು ಬರೆಯಿರಿ. ಇಲ್ಲಿ ಅರಮನೆಯ ಚಿತ್ರವನ್ನ ಕೊಡಲಾಗಿದೆ. ಇದು ಮೈಸೂರು ಅರಮನೆ, ಇರುವ ಸ್ಥಳ ಮೈಸೂರು, ಆದ್ದರಿಂದ ಇಲ್ಲಿ ಮೈಸೂರು ಎಂದು ನೀವು ಬರೆಯಬೇಕು. ಇಲ್ಲಿ ವಿಧಾನಸೌಧದ ಚಿತ್ರವನ್ನ ಕೊಟ್ಟಿದ್ದಾರೆ. ಇದು ಬೆಂಗಳೂರಿನಲ್ಲಿರುವ ವಿಧಾನಸೌಧ, ಆದ್ದರಿಂದ ನೀವು ಸ್ಥಳದಲ್ಲಿ ಬೆಂಗಳೂರು ಎಂದು ಬರೆಯಬೇಕು. ಹಂಪಿ, ಶಿವಮೊಗ್ಗ, ಬಿಜಾಪುರ, ಮೈಸೂರು, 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 ಬೆಂಗಳೂರು ಈ ರೀತಿಯಾಗಿ ನಾವು ಇಲ್ಲಿ ಸ್ಥಳಗಳ ಹೆಸರನ್ನ ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ವೀರ ಅಭಿಮನ್ಯು ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಪಾಠ ಹನ್ನೆರಡು ಪ್ರವಾಸ ಹೋಗೋಣ ಈ ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ ನಾಲ್ಕನೇ ತರಗತಿ ಕನ್ನಡ ವಿಷಯದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ನಾಲ್ಕನೇ ತರಗತಿ ಕನ್ನಡ ಭಾಗ ಎರಡನ್ನು ಗಮನಿಸಿ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.